ಒಂದು ಕಡೆ ಭಾರತೀಯ ಜನತಾ ಪಕ್ಷದ ನಾಯಕರು ಜಗದೀಶ್ ಶೆಟ್ಟರ್ನ, ಸವದಿಯವ್ರನ್ನ, ಆಲ್ರೆಡಿ ಜಗದೀಶ್ ಶೆಟ್ಟರ್ನ ಒಂದು ರೀತಿ ಕಾಂಗ್ರೆಸ್ಗೆ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳ್ಬೋದು. ಗೊತ್ತೇ ಆಗಲಿಲ್ಲ ಜಗದೀಶ್ ಶೆಟ್ಟರ್ನ ಅವ್ರು ಬಿಜೆಪಿ ಕರ್ಕೊಂಡು ಹೋಗಿದ್ದು ಕಾಂಗ್ರೆಸ್ಸಿಂದ ವಾಪಸ್. ಎಷ್ಟು ವೇಗವಾಗಿ ಬಂದರೂ ಅಷ್ಟೇ ವೇಗವಾಗಿ, ಅಷ್ಟೇ ಅಚ್ಚರಿಯಾಗಿ ಅವರು ವಾಪಸ್ ಬಿಜೆಪಿಗೆ ಹೋದರು. ಯಾವಾಗ ಜಗದೀಶ್ ಶೆಟ್ಟರ್ ಬಿಜೆಪಿಗೆ ಹೋದ್ರು, ಬಿಜೆಪಿಯಲ್ಲಿ ಒಂದು ಸಂಚಲನ ಆಯಿತು. ಏನಂದ್ರೆ ಕಾಂಗ್ರೆಸ್ಗೆ ಹೋಗಿದ್ದಂತಹ ನಾಯಕರುಗಳನ್ನ ವಾಪಸ್ ಕರೆತರಬೇಕು, ಪಾರ್ಟಿಯ ಸೋಲಿಗೆ ಕಾರಣರಾಗಿದ್ದಂತಹ ಕೆಲವೊಬ್ಬರು ನಾಯಕರನ್ನ ವಾಪಸ್ ಕರೆತರಬೇಕು. ಅದರಲ್ಲಿ ಸವದಿ ಕೂಡ, ಅದು ಸವದಿಗೆ ಒಂದು ಟಾರ್ಗೆಟೇ ಕೊಟ್ಟರು, ನೀವು ಈ ಥರ ಮಾಡ್ಕೊಂಡು ನಮ್ಮ ಪಾರ್ಟಿಗೆ ಬಂದ್ರೆ ಇಂಥ ಒಂದು ಹುದ್ದೆಯನ್ನು ಕೊಡ್ತೀವಿ ಅಂತ. ಈಗೆಲ್ಲ ನಡೀತಾ ಇದ್ರೆ ಇದನ್ನ ನೋಡಿದಂಥ ಕಾಂಗ್ರೆಸ್ ನಾಯಕರು ಸುಮ್ಮನೆ ಇರ್ತಾರ? ಅವರು ಅದು ಈಗ ಅಧಿಕಾರದಲ್ಲಿದೆ, ಅಧಿಕಾರ ಇಲ್ಲದೆ ಇದ್ರೆ ಹೋಗ್ಲಿ, ಈಗ ಅಧಿಕಾರದಲ್ಲಿದೆ, ಅಧಿಕಾರ ಇದ್ದರಿಂದ ರಿವರ್ಸ್ ಆಪರೇಷನ್ನ ಸ್ಟಾರ್ಟ್ ಮಾಡಿದ್ದಾರೆ. ವಾಪಸ್ ರಿವರ್ಸ್ ಆಪರೇಷನ್ ಮಾಡುವ ಮೂಲಕ ಬಿಜೆಪಿ ನಾಯಕರನ್ನ ಮತ್ತೆ ಜೆಡಿಎಸ್ ನಾಯಕರನ್ನ ಎತ್ತಾಕೊಬರೋ ಕೆಲಸವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೆಲವೊಬ್ಬರಂತೂ ಭಾರತೀಯ ಜನತಾ ಪಕ್ಷದಿಂದ ಒಂದು ಕಾಲನ್ನ ಹೊರಗಿಟ್ಟೆ ಆಗಿದೆ, ಒಂದು ಕಾಲು ಹೊರಗಡೆ ಇಟ್ಟೆ ಆಗಿದೆ. ಸಿದ್ದರಾಮಯ್ಯ ಜೊತೆ ತೀರಾ ಆತ್ಮೀಯವಾಗಿ ಕಾಂಗ್ರೆಸ್ ಕ್ಯಾಂಪಲ್ಲಿ ಗುರುತಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ ಒಬ್ಬ ನಾಯಕರಿಂದ ಬಿಜೆಪಿಯಲ್ಲಿರ್ತಕ್ಕಂಥ 8-10 ನಾಯಕರನ್ನ ವಾಪಸ್ ಕರ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಸಿದ್ದರಾಮಯ್ಯ ಟೀಮ್ ಆರಂಭಿಸಿದೆ. DK Shivakumar ಅವರು ಈ ಡೀಲ್ನ ತಗೊಂಡು ನಾನು ಮಾಡ್ತೇನೆ, ವಾಪಸ್ ಕಾಂಗ್ರೆಸ್ಗೆ ಕರ್ಕೊ ಬರ್ತೇನೆ ಅನ್ನೋ ಒಂದು ವಿಚಾರವನ್ನು ಮುಂದಿಟ್ಟಿದ್ದಾರೆ. ಈಗ ನೀವು ಹೇಳ್ಬೋದು DK Shivakumar ಅವರು ಇದಕ್ಕೆ ಏನು ಪಾರ್ಟಿಯನ್ನು ಬಿಟ್ಟು ಹೋಗ್ತಾರೆ, ಅವರೇ ಬಂಡಾಯ ಹೇಳ್ತಾರೆ ಅನ್ನೋ ಸುದ್ದಿ ಇತ್ತಲ್ಲ ಅಂತ. ಇಲ್ಲೇನಾಗಿದೆ ಅಂದರೆ, ಯಾವಾಗ ಈ ವಿಚಾರ ಎಲ್ಲ ವೈರಲ್ ಆಯ್ತಾ ಬಂತು, DK Shivakumar ಮತ್ತೆ ಬೇರೆ ಬೇರೆ ಇತರ ಕಾಂಗ್ರೆಸ್ ನಾಯಕರು ಪ್ರಾಬ್ಲಮ್ ಕೊಡ್ತಿದ್ದಾರೆ ಅಂತ ಗೊತ್ತಾಯಿತು, ತಕ್ಷಣ ಹೈಕಮಾಂಡ್ ಮಧ್ಯಪ್ರವೇಶಿಸಿ ಎಲ್ಲದಕ್ಕೂ ಕುಲಿ ಸ್ಟಾಪ್ ಇಡುವ ಕೆಲಸವನ್ನ ಮಾಡಿದೆ. ಎಲ್ಲದಕ್ಕೂ ಡಾಟ್ ಇಟ್ಟಾಗಿದೆ. ಎಲ್ಲದಕ್ಕೂ ಡಾಟ್ ಇಟ್ಟು ಏನು ಮಾಡಬೇಕು, ಯಾವ ಥರ ಮಾಡಬೇಕು, ಪಕ್ಷ ಹೇಗೆ ಹೋಗಬೇಕು, ಮುಂದೆ ಯಾರು ಮುಖ್ಯಮಂತ್ರಿ ಆಗಬೇಕು, ಎಲ್ಲವನ್ನ ಒಂದು ರೀತಿಯಲ್ಲಿ ಒಂದು ಇದರ ವೇದಿಕೆಯಲ್ಲಿ ಚರ್ಚೆ ಮಾಡಿ ಸಂಪೂರ್ಣವಾಗಿ ಇದಕ್ಕೆ ಡಾಟ್ ಇಟ್ಟಿದ್ದಾರೆ. ಹಾಗಾಗಿ DK Shivakumar ಈಗ ಒಂದು ಹೆಜ್ಜೆ ಮುಂದೆ ಇಟ್ಟು ಸರ್ಕಾರವನ್ನು ಭದ್ರಪಡಿಸ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇನ್ ಕೇಸ್ ಸವದಿಯವರು ಹೋದ್ರೆ, ಸವದಿಯವರು ಕೂಡ ಪಾರ್ಟಿ ಬಿಟ್ಟು ಹೋದ್ರೆ, ಯಾಕೆಂದ್ರೆ ಸವದಿಯವರು ಈಗ ಆಲ್ರೆಡಿ ಬೇಲಿ ಮೇಲೆ ಕೂತಿದ್ದಾರೆ. ಈಗ ಆಲ್ರೆಡಿ ಯಾರು ಸಂಪರ್ಕ, ಕಾಂಗ್ರೆಸ್ನವರು ಸಂಪರ್ಕ ಸಿಗ್ದಲೆ ಭಾರತೀಯ ಜನತಾ ಪಕ್ಷದ ನಾಯಕರ ಜೊತೆ ಸುತ್ತಾಡ್ತಾ ಇದ್ದಾರೆ. ಇದು ಗೊತ್ತಾದಂಥ ಕಾಂಗ್ರೆಸ್ ನಾಯಕರು ತಕ್ಷಣ ಎಚ್ಚೆತ್ತುಕೊಂಡು ಭಾರತೀಯ ಜನತಾ ಪಕ್ಷದ ಮತ್ತೆ JDSನ ಶಾಸಕರನ್ನ ಎತ್ತಾಕ ಬರೋ ಕೆಲಸವನ್ನ ನಿಯತ್ತ ಮಾಡ್ತಿದ್ದಾರೆ, ಆನಿಷ್ಟ ಮಾಡ್ತಿದ್ದಾರೆ. ಎಲ್ಲವೂ ಅಂದ್ಕೊಂಡಂಗಾದ್ರೆ ಇನ್ನೇನು ಚುನಾವಣೆ ಒಳಗಡೆ ಬಿಜೆಪಿಯಿಂದ 7-8 ಶಾಸಕರು ಕಾಂಗ್ರೆಸ್ಗೆ ಬರ್ತಕ್ಕಂಥ ಬಹುತೇಕ ಚಾನ್ಸಸ್ ಇದೆ, ಬಹುತೇಕ ಚಾನ್ಸಸ್ ಇದೆ. ಹಾಗಾದರೆ ಯಾರವರು, ಯಾರೆಲ್ಲ ಬರ್ಬೋದು, ಯಾರ ಬೇಲಿ ಮೇಲೆ ಕೂತಿರ್ತಕ್ಕಂಥ ಶಾಸಕ ಯಾರು ಬಿಜೆಪಿಯಲ್ಲಿ? ಹಾಗಾದರೆ ಬಿಜೆಪಿಯ ಎಲ್ಲರಿಗೂ ಗೊತ್ತಾದ ವಿಷಯ, ಗೊತ್ತಿದ್ರು ಏನು ಮಾಡ್ತಾ ಇದ್ದಾರೆ, ಯಾಕೆ ಅವರನ್ನ ತಡೆಯೋ ಪ್ರಯತ್ನವನ್ನು ಮಾಡ್ತಾ ಇಲ್ಲ, ಎಲ್ಲವನ್ನ ನಾನು ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಕಾಂಗ್ರೆಸ್ನಲ್ಲಿ ಇದ್ದಂಥ ಜಗದೀಶ್ ಶೆಟ್ಟರ್ನ ಭಾರತೀಯ ಜನತಾ ಪಕ್ಷದವರು ಎತ್ತಾಕೊಂಡು ಹೋಗಿ ಲಕ್ಷ್ಮಣ್ ಸವದಿ ಅವ್ರನ್ನೂ ಕೂಡ ಆಲ್ರೆಡಿ ಗಾಳ ಹಾಕಿ ಹಿಡಿದು ಇಟ್ಕೊಂಡಾಗಿದೆ. ಯಾವಾಗ ಲಕ್ಷ್ಮಣ್ ಸವದಿ ಬೇಲಿಯಾರಿ ಹೊರಗಡೆಗೆ ಹೋಗ್ತಾರೋ ಗೊತ್ತಿಲ್ಲ, ಬಿಜೆಪಿ ತೋಟದೊಳಗಡೆ ನುಗ್ತಾರೋ ಗೊತ್ತಿಲ್ಲ. ಜೊತೆಗೆ ಲಕ್ಷ್ಮಣ್ ಸವದಿ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗ್ತಾರ, ಅವ್ರ ಜೊತೆ ಇರ್ತಕ್ಕಂಥ 3, 4, 5 ಮಿನಿಮಮ್ ಒಂದು 4-5 ಜನರಾದ್ರೂ ಎತ್ತಾಕೊಂಡೆ ಹೋಗ್ತಾರೆ. ಅವ್ರ ಜೊತೆ ಒಂದು ಮಿನಿಮಮ್ 4-5 ಜನನ ಕರ್ಕೊ ಹೋಗ್ತಾರೆ. ಶೆಟ್ರಾದ್ರೆ ಅಡ್ಡಿ ಇಲ್ಲ, ಅವ್ರೊಬ್ಬರೇ ಬಂದರು ಅವ್ರೊಬ್ಬರೇ ಹೋದ್ರು. ಬಟ್ ಇಲ್ಲಿ ಸವದಿ ಹೋದ್ರೆ ಮಿನಿಮಮ್ 3 ರಿಂದ 4 ಜನ ಶಾಸಕರು ಭಾರತೀಯ ಜನತಾ ಪಕ್ಷಕ್ಕೆ ವಾಪಸ್ ಹೋಗ್ತಾರೆ. ಇದರಲ್ಲಿ ಯಾವ ಅನುಮಾನ ಕೂಡ ಇಲ್ಲ, 3 ರಿಂದ 4 ಶಾಸಕರು ವಾಪಸ್ ಹೋಗಿ ಹೋಗ್ತಾರೆ. ಹಾಗಾಗಿ ಅವ್ರು 4 ಹೋದ್ರೆ ಜಗದೀಶ್ ಶೆಟ್ಟರ್ ಸೇರಿ 5 ಆಯ್ತು. ಎಲ್ಲ ಸೇರಿ ಒಂದು 5-6 ಜನ ಕಾಂಗ್ರೆಸ್ಸಿಂದ ಭಾರತೀಯ ಜನತಾ ಪಕ್ಷಕ್ಕೆ ಹೋದ್ರೆ ಕಾಂಗ್ರೆಸ್ ಭಾರತೀಯ ಜನತಾ ಪಕ್ಷದಿಂದ ಅದರ 2 ಪಟ್ಟು ಜನರನ್ನು ಕರೆತರಬೇಕು ಅನ್ನೋ ಯೋಜನೆಯನ್ನು ಹಾಕಿಕೊಂಡು ಮುನ್ನುಗ್ಗಿದೆ. ಅದಕ್ಕೆ ಮೊದಲ ಬಲಿಯಾಗಿ ಎಸ್ ಟಿ ಸೋಮಶೇಖರ್, ಈಗಾಗಲೇ ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ ಜೊತೆ ಗುರುತಿಸ್ಕೊಂಡಾಗಿದೆ, ಈಗಾಗಲೇ ಕಾಂಗ್ರೆಸ್ಗೆ ಗುರುತಿಸ್ಕೊಂಡಿದ್ದಾರೆ. ಬಟ್ ಅದು ಬರೀ ಜಸ್ಟ್ ಕಾಂಗ್ರೆಸ್ ಸೋಮಶೇಖರ್ ಆದ್ರೆ ಇದು ಹಳೆ ವಿಚಾರ ಮಾರ್ರೆ ಬಿಡಿ, ಅವರು ಅವತ್ತಿಂದಲೂ ಕಾಂಗ್ರೆಸ್ಗೆ ಹೋಗ್ತಾ ಇದ್ದಾರೆ, ಇದೇನು ದೊಡ್ಡ ವಿಷಯನ ಅನ್ಬೋದು. ಬಟ್ ಕಾಂಗ್ರೆಸ್ಗೆ ಹೋಗ್ತಾ ಇರ್ತಕ್ಕಂಥದ್ದು ಬರೀ ಸೋಮಶೇಖರ್ ಮಾತ್ರ ಅಲ್ಲ, ಸೋಮಶೇಖರ್ ಜೊತೆ ಬೇಲಿಯಾರಿದ್ದಂಥ 5-6 ಜನ ಶಾಸಕರು ವಾಪಸ್ ಕಾಂಗ್ರೆಸ್ಗೆ ಬರುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಈಗಾಗಲೇ ಸೋಮಶೇಖರ್ ಅವ್ರನ್ನೆಲ್ಲ ಸಂಪರ್ಕಿಸಿ ಅವ್ರ ಜೊತೆ ಸಹ ಮಾತುಕತೆಯನ್ನು ನಡೆಸಿದ್ದಾರೆ. ಜೊತೆಗೆ ಅವರಿಗೆ ಅನುದಾನ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವರು ಸಹಕಾರವನ್ನು ನೀಡೋ ಭರವಸೆ ನೀಡಿದ್ದಾರೆ. ಸೋಮಶೇಖರ್ ಅವರು ಹೋಗ್ಲಿಕ್ಕೆ ಕಾರಣ ಏನಂದ್ರೆ, ಒಂದು ಕಡೆ ಸೋಮಶೇಖರ್ಗೆ MP ticket, ಅದು ಮೈಸೂರಿನಿಂದ MP ticket ಕೊಡ್ತಕ್ಕಂಥ ಚಾನ್ಸಸ್ ಇದೆ. ಪ್ರತಾಪ್ ಸಿಂಹ ವಿರುದ್ಧ ಸೋಮಶೇಖರ್ ಅವರು ಸ್ಪರ್ಧೆಯನ್ನು ಮಾಡ್ತಕ್ಕಂಥದ್ದು ಬಹುತೇಕ ಫಿಕ್ಸ್ ಆಗಿ ಹೋಗಿದೆ. ಕಾಂಗ್ರೆಸ್ನಿಂದ ಮೈಸೂರಲ್ಲಿ ಎಸ್ ಟಿ ಸೋಮಶೇಖರ್ಗೆ MP ticket ಕೊಟ್ಟು ಮೈಸೂರಿಂದ ಅವ್ರನ್ನ ಗೆಲ್ಲಿಸ್ಕೊಂಡ್ರೆ ತಿರುವಾಗ್ತಕ್ಕಂಥ MLA ಕ್ಷೇತ್ರಕ್ಕೆ ಸೋಮಶೇಖರ್ ಅವರ ಮಗನಿಗೆ ಟಿಕೆಟ್ನ ಕೊಡ್ತಕ್ಕಂಥದ್ದು ಅಂತ ಮಾತುಕತೆ ಆಗಿದೆ. ಹಾಗಾಗಿ ಸೋಮಶೇಖರ್ ಅವರು ಬಹುತೇಕ ಕಾಂಗ್ರೆಸ್ಗೆ ಅವರು ಬಂದಾಗಿದೆ. ಹಾಗಾಗಿನೇ ಇವತ್ತೇನಾಗಿದೆ ಅಂದ್ರೆ, ವಿಜಯೇಂದ್ರ ಅವರು ಯಾರೆಲ್ಲ ಬಿಜೆಪಿಯನ್ನು ಬಿಟ್ಟು ಹೋಗಿದ್ರು ಅಥವಾ ಬಿಜೆಪಿಯಿಂದ ಹೊರಗೆ ಹಾಕಿದ್ರು ಅವರನ್ನ ವಾಪಸ್ ಬಿಜೆಪಿಗೆ ಕರ್ಕೊಳ್ತಕ್ಕಂಥ ಕೆಲಸವನ್ನ ವಿಜಯೇಂದ್ರ ಅವರು ಮಾಡ್ತಾ ಇದ್ದಾರೆ.
ಅಂದರೆ ಅಲ್ಲಿ ಬೇಕೇ ಆಗ್ತಾರೆ ಇವರು ಬಿಜೆಪಿ ಇದ್ದಂಥ ನಿಷ್ಠಾವಂತ ಬಿಜೆಪಿಗರು. ಇವರು ವಲಸೆ ಹೋದಂಥ ಸೋಮಶೇಖರ್ಗೋಸ್ಕರ ಬಿಜೆಪಿಯಲ್ಲಿದ್ದಂಥ ಮೂಲ ಬಿಜೆಪಿಗರನ್ನ ಪಕ್ಷದಿಂದ ಹೊರಕ್ಕೆ ಹಾಕಿದ್ರು. ಈಗ ಧನಂಜಯ ಮತ್ತು ಇತರೆ ಇನ್ನು ಬ್ಲಾಕ್ ಬಿಜೆಪಿ ಪ್ರೆಸಿಡೆಂಟ್ ಎಲ್ಲರನ್ನು, ಮಂಡಲಾಧ್ಯಕ್ಷನೆಲ್ಲ ಹೊರಗಡೆ ಹಾಕಿದ್ರು. ಈಗ ವಾಪಸ್ ಅವರನ್ನು ಪಕ್ಷ ಕರೆತರ್ತಕ್ಕಂಥ ಕೆಲಸವನ್ನು ವಿಜಯೇಂದ್ರ ಅವರು ಮಾಡ್ತಿದ್ದಾರೆ. ಸೋಮಶೇಖರ್ ಒಬ್ಬರೇ ಬರ್ತಾರ ಅಂದರೆ ಇಲ್ಲ, ಅವ್ರ ಜೊತೆ ಹೋಗಿದ್ದವ್ರು ಯಾರಿದ್ರು ಆ ಎಲ್ಲ ಶಾಸಕರನ್ನು ವಾಪಸ್ ಕರ್ಕೊಂಡು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ಗೆ ಬರ್ತಿದ್ದಾರೆ. ಎಲ್ಲವೂ ಅಂದ್ಕೊಂಡಂಗೆ ಆದರೆ ಹೆಚ್ಚು ಕಮ್ಮಿ ಚುನಾವಣೆ ಒಳಗಡೆ ಇನ್ನೊಂದು 2-3 ತಿಂಗಳೊಳಗಡೆ ಭಾರತೀಯ ಜನತಾ ಪಕ್ಷದಿಂದ ಕಡಿಮೆ ಅಂದರೂ ಒಂದು 5-6 ಜನ ಶಾಸಕರು ಕಾಂಗ್ರೆಸ್ಸಿಂದ ಯಾರೆಲ್ಲ ಹೋಗಿದ್ರು, ಶಿವರಾಮ್ ಹೆಬ್ಬಾರ್ ಇರ್ಬೋದು ಅಥವಾ ಬೇರೆ ಬೇರೆ ಯಾರೆಲ್ಲ ಹೋಗಿದ್ರು, ಆ ಎಲ್ಲ ಶಾಸಕರು ವಾಪಸ್ ಕಾಂಗ್ರೆಸ್ಗೆ ಬಹುತೇಕ ಬರೋ ಚಾನ್ಸಸ್ ಇದೆ. ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಇನ್ನೊಂದೇನೆಂದರೆ JDS ಇಂದ ಹೋಗಿದ್ದಂಥ ಒಬ್ಬ ಶಾಸಕರು ಇವಾಗ ಮತ್ತೆ ಗೆದ್ದಿದ್ದಾರೆ ಅವರು. ಆ ಶಾಸಕರು ವಾಪಸ್ ಕಾಂಗ್ರೆಸ್ಸಿಗೆ ಬರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಲಾಗ್ತದೆ. ಯಾಕೆಂದರೆ ಅವರು JDS ಬಿಟ್ಟೋದ ನಂತರ ದೇವೇಗೌಡ ಅಂಡ್ ಫ್ಯಾಮಿಲಿ ಜೊತೆ ಭಿನ್ನಾಭಿಪ್ರಾಯವನ್ನು ಹೊಂದಿದ್ದಾರೆ. ಈಗ JDS ಅಲ್ಲಿ ಕಾಂಗ್ರೆಸ್ ಜೊತೆ ಹೊಂದಾಣಿಕೆಯನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕೋಸ್ಕರ JDS ಇಂದ ಹೋಗಿದ್ದಂತಹ ಬೆಂಗಳೂರಿನ ಒಬ್ಬರು ಶಾಸಕರು ವಾಪಸ್ ಕಾಂಗ್ರೆಸ್ಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ಭಾರತೀಯ ಜನತಾ ಪಕ್ಷ ಸುಮ್ಮನೆ ಇರುತ್ತಾ? ಏನಾದರೂ ಮಾಡಲೇಬೇಕಲ್ಲ, ಅದಕ್ಕೆ ಯಾರನ್ನ ಉಳಿಸ್ಕೋಬೇಕು, ಯಾರನ್ನ ಬಿಡಬೇಕು, ಇದೆಲ್ಲವನ್ನು ಕೂಡ ಅವರು ಮಾಡಬೇಕಲ್ಲ. ಹಾಗಾಗಿ ನೋಡೋಣ ವೀಕ್ಷಕರೇ, ಯಾಕಂದ್ರೆ ಇನ್ನೂ ಒಂದು 2-3 ತಿಂಗಳು ಟೈಮ್ ಇದೆ. ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಇನ್ನೂ ಹೆಚ್ಚು ಚುನಾವಣೆ ಹತ್ರ ಬಂದಾಗೆ ಇದು ಜಾಸ್ತಿ ಆಗ್ತಾ ಹೋಗ್ತದೆ. ಬರೋ ಒಂದು ಕಡೆ ಬರ್ತಾ ಇದ್ರೆ ಮತ್ತೊಂದು ಕಡೆ ಹೋಗ್ತಾ ಇರ್ತಾರೆ. ಹಾಗಾಗಿ ಸೌದಿಯವರು ಮತ್ತು ಅವ್ರನ್ನ ಸೌದಿಯವರು ಯಾರನ್ನು ಕರ್ಕೊಂಡು ಹೋಗ್ತಾರೆ, ಒಂದು ವೇಳೆ ST Somashekar ವಾಪಸ್ ಇಲ್ಲಿಗೆ ಬಂದರೆ ಅವ್ರು ಯಾರನ್ನು ಕರ್ಕೊಂಡು ಬರ್ತಾರೆ, ಇವೆಲ್ಲವೂ ಕೂಡ ಇಲ್ಲಿ MP ಚುನಾವಣೆಯಲ್ಲಿ ಕೌಂಟ್ ಆಗ್ತಾ ಹೋಗ್ತದೆ ವೀಕ್ಷಕರೇ. ಸೋಮಶೇಖರ್ ಖಂಡಿತ ಬರ್ತಾರ ಅಥವಾ ಬಂದರೆ ಅವ್ರ ಜೊತೆ 5-6 ಜನ ಆ ಟೀಮಲ್ಲಿ ಬರ್ಬೋದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರಿದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.